ಹಾಯ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, plz subscribe ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, like ಮಾಡಿ, share ಮಾಡಿ. ಇವತ್ತು ಮಧ್ಯಾಹ್ನ ವ್ಲಾಗ್ ಮಾಡಿ ಇವತ್ತು ಮಧ್ಯಾಹ್ನ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಇವತ್ತು ಸ್ಕೂಲಿಗೆ ಹೋಗ್ಲಿಕ್ಕೆ ಉಂಟು, ಸ್ಕೂಲಲ್ಲಿ ಮೀಟಿಂಗ್ ಉಂಟು. ಹಾಗಾಗಿ ಈಗ ಹೊರಟಿದ್ದೇನೆ. ಹೊರಡುವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಗಂಟೆ ಒಂದೂವರೆ ಆಗ್ತಾ ಬಂತು. ಎರಡು ಗಂಟೆಗೆ ಮೀಟಿಂಗ್. ಹಾಗೆ ಇನ್ನು ಹೋಗಬೇಕು. ಹೋಗುವಾಗ ಹೊರಡಬೇಕಂತ ಹೊರಡುವಾಗಲೇ ಸ್ಟಾರ್ಟ್ ಆಗಿದೆ. ಟ್ವೆಲ್ ತರ್ಟಿಗೆ ಸ್ಟಾರ್ಟ್ ಆಗಿದೆ ಮಳೆ, ಇನ್ನೂ ಕೂಡ ನಿಲ್ಲಿಲ್ಲ. ಬೆಳಿಗ್ಗೆ ದೊಡ್ಡ ಮಕ್ಕಳಿಗಿತ್ತು, ಈಗ ಆಫ್ಟರ್ನೂನ್ ಚಿಕ್ಕ ಮಕ್ಕಳಿಗೆ. ಹಾಗೆ ಬೆಳಿಗ್ಗೆ ಕೂಡ ಮಳೆನೇ ಇತ್ತು, ಈಗ ಕೂಡ ಮಳೆ ಸ್ವಲ್ಪ ಬಿಟ್ಟಿದ್ದು, ಒನ್ ಅವರ್ ಏನೋ ಬಿಟ್ಟಿತ್ತು ಮಳೆ, ಮತ್ತು ರಿಟರ್ನ್ ಈಗ ಸ್ಟಾರ್ಟ್ ಆಯಿತು. ಇವತ್ತು ನಾನು ನಿಮಗೆ ಉಪ್ಪು ನೀರಲ್ಲಿ ಮಾವಿನಕಾಯನ್ನು ಹಾಕ್ತಾರಲ್ಲ, ಸ್ವಲ್ಪ ಬೇಯಿಸಿ ಹಾಕುವಂಥದ್ದು, ಅದರ ಚಟ್ನಿಯನ್ನು ಇವತ್ತು ನಾನು ಮಾಡ್ತಾ ಇದ್ದೇನೆ. ಹೋಗಿ ಬಂದ ಮೇಲೆ ಅದು ಮಾಡ್ತೇನೆ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೇನೆ. ತುಂಬ ಒಳ್ಳೆ ಆಗ್ತದೆ ಆ ರೀತಿ ಒಗ್ಗರಣೆ ಎಲ್ಲ ಕೊಡ್ ಕೊಡಲಿಕ್ಕೆ ಉಂಟಂತೆ ಅತ್ತೆ ಹೇಳಿದರು, ನನಗೆ ಗೊತ್ತಿಲ್ಲ, ನಾನು ಇಷ್ಟ ತನಕ ತಿನ್ನಲಿಲ್ಲ. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡುವ ಅಂತೇಳಿ ಎಣಿಸಿದ್ದೇನೆ. ಹೋಗಿ ಬಂದ ಮೇಲೆ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಹೋಗಿ ಬಂದ ಮೇಲೆ ಸಿಗ್ತೇನೆ. ಬಾಯ್ ಬಾಯ್. ಮೀಟಿಂಗೆಲ್ಲ ಹೋಗಿ ಬಂದೆ. ಇವಾಗ ಚಟ್ನಿ ಯಾವ ರೀತಿ ಮಾಡೋದು ಅಂತೇಳಿ ನಾನು ಹೇಳ್ತೇನೆ.
ಇಲ್ಲಿ ನಾನು ಒಂದು ಮೂರು ಉದ್ದ ಮೆಣಸು, ಒಂದು ಅರ್ಧ ಹಾಕಿದ್ದೇನೆ ಕಾಯಿ ಮೆಣಸಲ್ಲಿ, ಮತ್ತು ಒಂದು ಚಿಕ್ಕ ಈರುಳ್ಳಿ ನೋಡಿ ಇಲ್ಲಿ, ಮತ್ತು ಇದು ಕಾಯಿ ತುರಿ, ಚಿಕ್ಕ ಒಂದು ಜಿಂಜರ್ ಹಾಕಿದ್ದೇನೆ, ಚಿಕ್ಕ ಒಂದು ಜಿಂಜರ್ ಇಷ್ಟೇ. ಇದನ್ನೀಗ ಇಷ್ಟನ್ನೀಗ ಗ್ರೈಂಡ್ ಮಾಡುವ. ಉಪ್ಪು ನಾನು ಹಾಕುವುದಿಲ್ಲ, ಅದರಲ್ಲಿ ಉಪ್ಪು ಇರ್ತದಲ್ಲ, ಮತ್ತೆ ನೋಡಿಕೊಂಡು ಮತ್ತೆ ಹಾಕೋದು. ಇದನ್ನೀಗ ಗ್ರೈಂಡ್ ಮಾಡುವ. ಈಗ ಇದು ಚಟ್ನಿ ರೆಡಿ ಆಯಿತು. ಇಷ್ಟು ಗ್ರೈಂಡ್ ಆದರೆ ಸಾಕು. ಈಗ ಇದಕ್ಕೆ
ಈಗ ಇದಕ್ಕೆ ನೀರಲ್ಲಿ ಹಾಕಿದ ಮಾವಿನಕಾಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್.
ನೋಡಿ, ನಾನಿಲ್ಲಿ ಕಟ್ ಮಾಡಿ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಇದರ ಜೊತೆ ಮಿಕ್ಸ್ ಮಾಡುವ ಈ ರೀತಿ. ಉಪ್ಪೆಲ್ಲ ಆಮೇಲೆ ನೋಡಿದರೆ ಆಯಿತು, ಯಾಕೆಂದರೆ ಇದರಲ್ಲಿ ಕೂಡ ಉಪ್ಪು ಇರ್ತದಲ್ಲ, ಸೊ ಹಾಗೆ ನೋಡಿ ಈ ರೀತಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಇದು ಕೂಡ ಒಂದು ಇದ್ದದ್ದು ಯಾಕೆ ಹಾಕದೇ ಇರೋದು, ಇದನ್ನು ಕೂಡ ಹಾಕುವ.
ಈಗ ಇದು ಮಿಕ್ಸ್ ಆಯಿತು, ಸಾಕು. ಈಗ ನಾನು ಇನ್ನೊಂದು ಕೂಡ ಮಾವಿನಕಾಯಿ ಇದಕ್ಕೆ ಆ್ಯಡ್ ಮಾಡಿದೆ. ಅತ್ತೆ ಎರಡು ಹಾಕಂತ ಹೇಳಿದರು, ಸೊ ಹಾಗೆ ಎರಡನ್ನು ಹಾಕಿದೆ. ಇನ್ನೊಂದು ಸ್ವಲ್ಪ ಚಿಕ್ಕದು. ಈಗ ಇದಕ್ಕೆ ಒಗ್ಗರಣೆಯನ್ನು ಹಾಕುವ. ಒಗ್ಗರಣೆಗೆ ಬೆಳ್ಳುಳ್ಳಿ ಮತ್ತು ಸಾಸಿವೆ ಎರಡೇ ಐಟಮು.
ಇಲ್ಲಿ ನಾನು ನೋಡಿ ಎಣ್ಣೆಯನ್ನು ಹಾಕಿದ್ದೇನೆ ಸ್ವಲ್ಪ. ಈಗ ಇದಕ್ಕೆ ಬೆಳ್ಳುಳ್ಳಿಯನ್ನು ಹಾಕುವ. ಸ್ವಲ್ಪ ಜಜ್ಜಿ ತಗೊಂಡಿದ್ದೇನೆ ಬೆಳ್ಳುಳ್ಳಿ. ಇದರ ಜೊತೆ ಸಾಸಿವೆಯನ್ನು ಹಾಕುವ. ಸ್ವಲ್ಪ ಫ್ರೈ ಆಗಲಿ ಬೆಳ್ಳುಳ್ಳಿ. ಈಗ ಕಲರ್ ಚೇಂಜ್ ಆಗ್ತಾ ಬಂತು, ಎರಡು ನಿಮಿಷ ಇರಲಿ. ಸಾಸಿವೆ ಹೊಡೆದರೆ ಮಾತ್ರ ಟೇಸ್ಟ್, ಸಾಸಿವೆ ಹೊಡೆಯಲಿಲ್ಲದಿದ್ದರೆ ಯಾವುದು ಕೂಡ ಟೇಸ್ಟೇ ಇರುವುದಿಲ್ಲ. ನಾವು ಯಾವ ಪದಾರ್ಥಕ್ಕೆ ಕೂಡ ಒಗ್ಗರಣೆಯನ್ನು ಹಾಕಿದರೆ. ನೋಡಿ, ಇದೀಗ ಆಗಿದೆ. ಈಗ ಇದನ್ನು ಚಟ್ನಿಗೆ ಹಾಕುವ. ಒಗ್ಗರಣೆಯನ್ನು ಹಾಕಿದೆ. ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತಾ ಉಂಟು, ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಕೂಡ ನಾನು ಹಾಕಿದ್ದೇನೆ, ತುಂಬ ಒಳ್ಳೆಯದಾಗ್ತದೆ. ನೀರಿಗೆ ಹಾಕಿದ ಮಾವಿನಕಾಯಿಯ ಚಟ್ನಿ ರೆಡಿ. ನೀವು ಕೂಡ ಮಾವಿನಕಾಯಿ ಮಾವಿನಕಾಯಿ ನೀರಿಗೆ ಹಾಕಿದ್ದರೆ ಇದೇ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ. ಮಳೆಗಾಲದಲ್ಲಿ ಗಂಜಿ ಊಟ ಬೇಕು, ಗಂಜಿ ಊಟಕ್ಕೆ ಇದು super.
I was a lonely silhouette, needed somebody to show the way.